ಇವತ್ತಿನ ವಿಡಿಯೋದಲ್ಲಿ ನಾನು ದಿಂಡಿನ ಹಣ್ಣಿನ ಗೊಜ್ಜು ಮಾಡ್ತಾಯಿದ್ದೀನಿ. ದಿಂಡಿನ ಹಣ್ಣು ಅಂದರೆ ಉಪ್ಪಿನಕಾಯಿ ಹಾಕ್ತಾರಲ್ವ, ಅಪ್ಪೆ ಮಿಡಿ ಅಂತಾರಲ್ಲ, ಅದೇ ಥರದ್ದು. ಹುಳಿ ಇರುತ್ತೆ, ತಿನ್ಲಿಕ್ಕೆ ಬರಲ್ಲ. ಗೊಜ್ಜು ಸಾರು ಹೀಗೆಲ್ಲ ಮಾಡ್ಬೋದಷ್ಟೇ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಕಾಯಿ, ಜೀರಿಗೆ ಮೆಣಸು, ಸಾಸಿವೆ, ಉಪ್ಪು, ಇಂಗು, ತೆಂಗಿನೆಣ್ಣೆ, ಒಂದು ನಾಲ್ಕು ಹಸಿಮೆಣಸು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಪಾತ್ರೆ ತಗೊಂಡು ದಿಂಡಿನ ಹಣ್ಣಿಂದ ಸಿಪ್ಪೆ ಎಲ್ಲ ಸುಲ್ಕೊಂಡು ರಸ ಹಿಂಡ್ಕೊಬೇಕು. ತುಂಬ ಗಟ್ಟಿ ಇದೆ, ಹಿಂಡ್ಲಿಕ್ಕೆ ಬರೋದಿಲ್ಲ ಅಂತಾದರೆ ಕೊಬ್ಬರಿ ತುರಿತಾರಲ್ಲ, ಆ ತುರಿ ಮಣೆಯಲ್ಲಿ ತುರ್ಕೊಂಡ್ರು ರಸ ಚೆನ್ನಾಗಿ ಬರುತ್ತೆ. ಹೀಗೆ ಹಿಂಡ್ಕೊಂಡು ಎಷ್ಟು ಬೇಕೋ ಅಷ್ಟು ರಸನ ಇಟ್ಕೊಳ್ಳೋದು. ರಸ ಎಲ್ಲ ಹಿಂಡಿ ಆಗಿದೆ. ಈಗ ಇದಕ್ಕೆ ರುಬ್ಬಲಿಕ್ಕೆ ಸಾಸಿವೆ ಮತ್ತು ಜೀರಿಗೆ ಮೆಣಸನ್ನು ಹಾಕಿ ಎಣ್ಣೆ ಹಾಕ್ಕೊಳ್ಬೇಕು. ಹಾಕಿ ಒಂದು ಸ್ವಲ್ಪ ಹುರ್ಕೊಳ್ಬೇಕು. ಜೀರಿಗೆ ಮೆಣಸಿಂದು ಘಾಟ್ ಇರುತ್ತೆ, ಉರಿ ಇರುತ್ತೆ ಅದರಲ್ಲಿ. ಹೀಗೆ ಎಣ್ಣೆ ಹಾಕಿ ಹುರ್ಕೊಂಡ್ರೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಸಾಸಿವೆಯನ್ನು ಒಂದು ಸ್ವಲ್ಪ ಹುರ್ಕೊಳ್ಬೇಕು. ಹಸಿ ಹಾಕಿದ್ರೆ ಚೆನ್ನಾಗಾಗೋದಿಲ್ಲ, ಅದಕ್ಕೆ ಎರಡನ್ನು ಹುರ್ಕೊಳ್ತೀನಿ. ಸಾಕು, ಇದಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಮಿಕ್ಸಿ ಜಾರ್ ತೊಗೊಂಡು ಕಾಯಿ, ಹುರಿದಿರೋ ಜೀರಿಗೆ ಮೆಣಸು, ಸಾಸಿವೆ, ಉಪ್ಪು ಹಾಕಿ ನುಣ್ಣಗೆ ರುಬ್ಬಬೇಕು. ಹಿಂಡಿರೋ ದಿಂಡಿನ ಹಣ್ಣಿನ ರಸಕ್ಕೆ ಈ ರುಬ್ಬಿರೋ ಮಸಾಲೆನ ಹಾಕ್ಕೊಳ್ತೀನಿ. ನಾನು ಒಂದು ಹಣ್ಣಿನ ರಸ ಪೂರ್ತಿ ತೊಗೊಳ್ಲಿಲ್ಲ, ಅದು ಹುಳಿ ಇರುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಅರ್ಧ ಭಾಗದಷ್ಟು. ನೋಡಿ ಹಾಕ್ಕೊಳ್ಬೇಕು. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ತೀನಿ. ಒಂದು ಬಾಣಲಿ ತೊಗೊಂಡು ತೆಂಗಿನೆಣ್ಣೆ ಹಾಕ್ಕೊಳ್ತೀನಿ. ಇದಕ್ಕೆ ತೆಂಗಿನೆಣ್ಣೆನೇ ಚೆನ್ನಾಗಾಗೋದು. ತೆಂಗಿನೆಣ್ಣೆ ಹಾಕ್ಕೊಳ್ಬೇಕು, ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಒಂದು ಮೂರು ಸ್ಪೂನಷ್ಟು ಹಾಕ್ಕೊಳ್ತೀನಿ. ಇದಕ್ಕೆ ಜೀರಿಗೆ ಒಂಚೂರು, ಸಾಸಿವೆ ಒಂಚೂರು ಹಾಕ್ಕೊಳ್ತೀನಿ. ಸಣ್ಣದಾಗಿ ಹೆಚ್ಚಿರೋ ಹಸಿಮೆಣಸು ಹಾಕ್ಕೊಳ್ತೀನಿ. ಒಂದು ನಾಲ್ಕು ಹಸಿಮೆಣಸು ತೊಗೊಂಡಿದ್ದೀನಿ. ಹಸಿಮೆಣಸು ಟೇಸ್ಟಿಗೆ ಹಾಕ್ತಾ ಇರೋದು, ಖಾರಕ್ಕಲ್ಲ. ಇದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಬೇಕು. ಇದಕ್ಕೀಗ ಹಿಂಗೆ ಹಾಕ್ಕೊಳ್ತೀನಿ. ನಾನು ಗಟ್ಟಿ ಹಿಂಗೆ ಹಾಕ್ಕೊಳ್ತಿದ್ದೀನಿ. ಪರಿಮಳ ಇದೆ ಇದು ದಿಂಡಿನ ಹಣ್ಣು, ತುಂಬ ಪರಿಮಳ ಇದೆ, ಹಾಗಾಗಿ ನಾನು ಜಾಸ್ತಿ ಹಿಂಗೆ ಹಾಕ್ತಾ ಇಲ್ಲ, ನೋಡಿ ಹಾಕ್ಕೊಳ್ಬೋದು. ಸಾಕು, ಇದಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಒಗ್ಗರಣೆ ಇದಕ್ಕೆ ಹಾಕ್ಕೊಳ್ತೀನಿ.
ಈಗ ಕಾಯಿ ಬಿದ್ದ ತಕ್ಷಣ ಗೊಜ್ಜು ಮಾಡುವಾಗ ಹಿಂಗೆ ಹಾಕಿ, ಹಿಂಗಿನ ಒಗ್ಗರಣೆ ಹಾಕಿ ಮಾಡ್ಕೊಳ್ಬೋದು. ಅದೇ ಒಂದಷ್ಟು ಸ ಟೈಮ್ ಆದಮೇಲೆ ಅದು ರಸ ಹಿಂಡಿದ್ರಲ್ಲಿ ಗೊಜ್ಜು ಮಾಡ್ತೀವಲ್ಲ, ಆವಾಗ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಗೊಜ್ಜು ಈಗ ರೆಡಿಯಾಗಿದೆ. ಇದಕ್ಕೆ ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ದಿಂಡಿನ ಹಣ್ಣಿನ ರಸ ತುಂಬ ಹುಳಿ ಇರೋದ್ರಿಂದ ಉಪ್ಪು ಖಾರ ಚೆನ್ನಾಗಿ ಬಿದ್ದರೆ ತಿನ್ನಲಿಕ್ಕೆ ಚೆನ್ನಾಗಾಗುತ್ತೆ. ಈ ಗೊಜ್ಜು ಅನ್ನಕ್ಕೆ ಹಾಕಿ ಕಲಿಸ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಎಷ್ಟು ಊಟ ಸೇರಲ್ಲ ಅನ್ನೋರು ಒಂದು ಸ್ವಲ್ಪ ಜಾಸ್ತಿನೇ ಊಟ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮಲೆನಾಡು ಭಾಗದಲ್ಲಿ ತುಂಬ ಫೇಮಸ್, ಅದರಲ್ಲೂ ಶೃಂಗೇರಿ ಭಾಗದಲ್ಲಿ ಈ ಗೊಜ್ಜು ತುಂಬ ಫೇಮಸ್ಸು. ನಮ್ಮ ಮಲೆನಾಡು ಸ್ಪೆಷಲ್ ಮಳೆಗಾಲದ ಅಡುಗೆ ದಿಂಡಿನ ಹಣ್ಣಿನ ಗೊಜ್ಜು ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.